Satish Jarkiholi ಅವರ ನೇತೃತ್ವದಲ್ಲಿ ಆ, ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಹೈ ಬೀಮ್ಸ್ ಲೈಟ್ ಕುಣಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಸೊ ಇದು ಸತೀಶ್ ಜಾರಕಿಹೊಳಿ ಅವರ ಕನಸಿನ ಕೂಸು. ಅವರು ಕ್ರೀಡೆಯನ್ನು ಬೆಳೆಸಲಿಕ್ಕೆ, ಕ್ರೀಡೆಯನ್ನು ಪೋಷಿಸಲಿಕ್ಕೆ, ಕ್ರೀಡಾಪಟುಗಳಿಗೆ ಮೇಲೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ಅವರು ಸತೀಶ್ ಶುಗರ್ಸ್ ಅವಾರ್ಡ್ಸ್ ಮುಖಾಂತರ ವಿವಿಧ ರಂಗದ ಎಲ್ಲ ಕ್ರೀಡಾಗಳ ಕ್ರೀಡಾಪಟುಗಳನ್ನು ಆಗಲಿ, ಗಾಯಕರಾಗಲಿ, ವಿವಿಧ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭೆಗಳನ್ನು ತೋರ್ಪಡಿಸ್ತಾ ಇದ್ದಾರೆ. ಸೊ ಅವರಿಗೆ ಅನುಕೂಲವಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಹೈ ಮಾರ್ಕ್ಸ್ ಲ್ಯಾಂಪನ್ನು ಅವರು ಅಳವಡಿಸ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು ಒಂದು ಏನು ಪೋಲ್ ಇರುತ್ತೆ, ಆ ಪೋಲ್ದಲ್ಲಿ ಹತ್ತು ವಿದ್ಯುತ್ ದೀಪಗಳನ್ನು ಹಚ್ಚಿ ಅವರು ಒಂದು ಆರು ಹೈಮ್ಯಾಕ್ಸ್ ಲ್ಯಾಂಪ್ಗಳನ್ನು ಕೊಡಿಸಿದ್ದಾರೆ. ಸೊ ಅಲ್ಲಿ ಎಲ್ಲ ಕ್ರೀಡಾಪಟುಗಳಿಗೆ ಹೊನಲು ಮತ್ತು ಬೆಳಕಿನಲ್ಲಿ ಪಂದ್ಯವನ್ನು ಆಡಲಿಕ್ಕೆ ಅನುಕೂಲವಾಗುವ ದೃಷ್ಟಿಯಲ್ಲಿ ಅಲ್ಲಿ ಕಬಡ್ಡಿ ಇರ್ಬೋದು, ಆಮೇಲೆ ಕ್ರಿಕೆಟ್ ಇರ್ಬೋದು, ಸೊ ವಿವಿಧ ಕ್ರೀಡೆಗಳನ್ನು ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಆಡಲಿಕ್ಕೆ ಕ್ರೀಡಾಪಟುಗಳಿಗೆ ಅನುಕೂಲವಾಗಲಿ ಅಂತ ಒಂದು ದೃಷ್ಟಿನಲ್ಲಿ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿ ಸತೀಶನ ಜಾರಕಿಹೊಳಿ ಅವರು ತಮ್ಮ ಲೋಕೋಪಯೋಗಿ ಇಲಾಖೆಯ ಒಂದು ಅನುದಾನದಡಿ ಹೈಮಾಕ್ಸ್ ಲ್ಯಾಂಪನ್ನು ಅಳವಡಿಸಿದ್ದಾರೆ. ಸೊ ಅವರೇ ಸ್ವತಃ ಈ ಬರುವ ಹತ್ತೊಂಬತ್ತು ಜನವರಿಗೆ ಕಾ ಆ ವಿದ್ಯುತ್ ದೀಪಗಳನ್ನು ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ.
ಎಷ್ಟು ಡೇಸ್ ಟೈಮಿಂಗ್ ಎಷ್ಟು ಇದೆ?
ಸೊ ಬೆಳಗ್ಗೆ ಹತ್ತುವರೆ ಗಂಟೆಗೆ ಆ ಇಲಾಖೆಯ ಅಧಿಕಾರಿಗಳು, ಕ್ರೀಡಾ ನಮ್ಮ ಕ್ರೀಡಾ ಇಲಾಖೆಯ ಅಧಿಕಾರಿಗಳು, ಆಮೇಲೆ ಸತೀಶನ ಜಾರಕಿಹೊಳಿ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ನೇತೃತ್ವದಲ್ಲಿ ಆ ಲ್ಯಾಂಪ್ಗಳನ್ನು ನಾವು ಉದ್ಘಾಟನೆ ಮಾಡ್ತಿದ್ದೀವಿ.
ನಮ್ಗೆ ಇನ್ನೊಂದು ವಿಷಯ ಕೇಳ್ಬೋದು, ಅಗದಿ ಶಾರ್ಟ್ ಟೈಮಲ್ಲಿ ಅದೇನೋ ಮಾಡಿದ್ರಂತ ಕೇಳಿದ್ವಿ.
ಸೊ ಅದನ್ನು ಬಹಳ ಒಂದು ಎರಡು ತಿಂಗಳ ಅವಕಾಶದಲ್ಲಿ ಹೀಗೆ ಒಂದು ಪ್ಲ್ಯಾನ್ ಮಾಡಿದರು. ಸೊ ಈಗ <clears throat> ಹದಿನೈದು ದಿವಸಗಳಿಂದ ಕೆಲಸ ಚಾಲೂ ಇದೆ. ಸೊ ಜನವರಿ ಹತ್ತೊಂಬತ್ತಕ್ಕೆ ಏನು ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತದೆ. ಸೊ ಅದೇ ದಿನ ಆ ಹೈಮಾಸ್ಕ್ ಲ್ಯಾಂಪ್ಗಳನ್ನು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮವನ್ನು ಸನ್ಮಾನ್ಯರು ಇಟ್ಕೊಂಡಿದ್ದಾರೆ.